ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಈ ಸೋಕಾಲ್ಡ್ ದರ್ಶನ್ ಸಾಕಿರೋ ಒಂದಷ್ಟು ಗೂಂಡಾಗಳು ಅತಿಯಾಗಿ ಬಾಲಾನ ಬಿಸ್ತಾ ಇದ್ದಾರೆ. ಏಯ್, ಏನ್ರ ಅನ್ಕೊಂಡ್ಬಿಟ್ಟಿದ್ದೀರ ನೀವು ಲೇ? ಆ ಅವನಿಗೇನೋ ಪ್ರಥಮಲ್ಲಿ ಊಟ ಗೀಟ ಮಾಡ್ತಾ ಇದ್ರೆ ಏನೋ ಜೈ ಡಿ ಬಾಸ್ ಹೇಳ್ಬೇಕಾ? ಯಾಕಲ್ಲಿ ಗಾಂಚಲಿ ನಿಮ್ಗೆ? ಆ ಯಾಕೆ ಗಾಂಚಲಿ? ಏನು ಅವನೇನ್ ಡಾನ್ ಏನೋ ಅವನ? ಅವನು ದರ್ಶನ್ ಡಾನ? ನೀವೇನ್ ಡಾನ್ ಶಿಷ್ಯ ಅಂದ್ರ? ಓ, ಪೊಲೀಸ್ ಕೈಯಲ್ಲಿ ಬಿಸಿ ಮುಟ್ಟಿಸ್ಬೇಕೇನ್ರ? ಏಯ್ ಏಯ್ ದುರಾಂಕಾರಿಗಳ, ಅವನ್ ಪ್ರಥಮ ಇನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಏನೋ ನೀನು? ಪ್ರಥಮ ಹತ್ರ ಹುಡ್ಕೊಂಡೋಗಿ ಡಿ ಬಾಸ್ ಅನ್ಸ್ಬೇಕಾ? ಏಯ್ ಡ್ರಗ್ ಡ್ರಗ್ ಪೆಡ್ಲರ್ಗಳ, ಲೇ ಡು ಗೂಂಡಾಗಳ, ಡ್ರಗ್ ಪೆಡ್ಲರ್ಗಳ, ಆ ಪ- ಪು- ಪುಡಾರಿಗಳ, ನಿಮ್ಮ ಗಾನ ಪೊಲೀಸ್ ಲಾಠಿ ಏಟು ಬಿದ್ದಿಲ್ಲ. ಪೊಲೀಸ್ ಬೂಟು ಪೊಲೀಸ್ ಲಾಠಿ ರುಚಿ ತೋರಿಸ್ತೀನಿ ನಿಮ್ಗೆ. ಏನ್ರು ಅನ್ಕೊಂಡ್ಬಿಟ್ಟಿದ್ದೀರಾ? ಏನ್ ಕರ್ನಾಟಕ ಸ್ಟೇಟ್, ಏನ್ ಯು ಪಿ ಸ್ಟೇಟ್ ಅನ್ಕೊಂಡ್ಬಿಟ್ಟಿದ್ದೀರಾ ನಿಮ್ ಗೂಂಡಾಯಿಸಮ್ ಮಾಡಕ್ಕೆ? ಗೂಂಡಾಗಳೇನೋ ನೀವು? ಗೂಂಡಾಗಳ? ಏ ಪ್ರಥಮ್, ನಿನ್ಗೇನ್ ಬುದ್ಧಿ ಇಲ್ವಾ? ಒಂದು ಕಂಪ್ಲೇಂಟ್ ರೇಸ್ ಮಾಡಕ್ಕಾಗಿಲ್ಲ. ಈ ಗೂಂಡಾಗಳಿಗೆಲ್ಲ ಸೊಪ್ಪಾಕ್ರೆ ಕರ್ನಾಟಕನ ಗೂಂಡಾ ರಾಜ್ಯ ಮಾಡಿರ್ತಾರೆ ಇವರು. ಲೇ, ಅವನಿಗಂತೂ ಬೇಲ್, ಅವಳಿಗಂತೂ ಬೇಲ್ ಕ್ಯಾನ್ಸಲ್ ಮಾಡಿಸ್ತೀವ, ಬರ್ದಿಟ್ಕೊಳ್ಳಿ. ಅವನ ಗಾನ ಮತ್ತೆ ಬೇಲ್, ಇದು ಮೆಡಿಕಲ್ ಬೇಲ್ನ ಕ್ಯಾನ್ಸಲ್ ಮಾಡಿಸಿ ಒಳಗಡೆ ಕಳ್ಸಿಲ್ಲ, ನಮ್ಮ ಹೆಸರು ಕೂಡ ಏನ ಜಗದೀಶ್ ಎಲ್ಲ ಕಣಲಿ. ಈ ಮಟ್ಟಿಗೆ ಅಹಂಕಾರನ ನಿಮ್ಗೆ? ಅವನ ಹೆಸರು ಹೇಳ್ಕೊಂಡು ಏನ್ ಅವನೇನ್ ಡಾನ್ ಅನ್ಕೊಂಡ್ಬಿಟ್ಟಿದ್ದಾನೆ ಬೆಂಗಳೂರಿಗೆ? ಏನ್ ಬೆಂಗಳೂರು ಡಾನ್ ಅವನು? ಕರ್ನಾಟಕದ ಡಾನ್ ಅವನು? ಕೊಲೆ ಆರೋಪಿ ಅವನು. ಯಾವ್ದೋ ಕೊಲೆ ಮಾಡಿಸಿ ಯಾರ್ಕ ಇಲ್ಲೋ ತಗಲಾಕೊಂಡು ಇವತ್ತು ಜೈಲಲ್ಲಿ ಬಿದ್ದವನೆ. ಅವನ ಹೆಸರು ಹೇಳ್ಕೊಂಡು ಗೂಂಡಾಯಿಸಮ್ ಮಾಡ್ತೀರೇನಾ? ಏ ಪ್ರಥಮ್, ಆ, ಏನೋ ಇದನ್ನ ಏನೋ ಒಡ್ಕೊಲ್ಲ, ಕಂಪ್ಲೇಂಟ್ ರೇಸ್ ಮಾಡು, ನಾನು ಓಡಾಕ್ಸ್ತೀನಿ. ಏ ಪ್ರಥಮ್, ನಾನ್ ಗ್ಯಾರಂಟಿ, ನಾನ್ ಗ್ಯಾರಂಟಿ, ನಾನು ಓಡಾಕ್ಸ್ತೀನಿ ಇವರನ್ನ. ಇದು ಸಂವಿಧಾನ ಬದ್ಧವಾದಂತ ರಾಷ್ಟ್ರ. ಇವತ್ತು ಕೂಡ ಸಂವಿಧಾನ ಬದುಕಿದೆ. ಯಾವನೊಬ್ಬ ಗೂಂಡ, ಒಬ್ಬ ಕೊಲೆಗಾರ ಕೊಲೆಗಾರನ್ಗೆ ಎದುರುವಂತ ಜಾಯಮಾನಿನ ಅವಶ್ಯಕತೆ ಇಲ್ಲ. ಇವತ್ತು ಕೂಡ ನಮ್ಮ ದೇಶದ ಸಂವಿಧಾನ ಜೀವಂತವಾಗಿದೆ, ವ್ಯವಸ್ಥೆ ಜೀವಂತವಾಗಿದೆ. ಎಷ್ಟೋ ಅಹಂಕಾರಲ್ಲಿ ಏನು ಡಿ ಬಾಸ? ಹ, ಯಾವ ಡ್ರಗ್ ಬಾಸ್ ಅವನು ಲೇ? ಅವನು ಅವನು ಡಿ ಬಾಸ್ ಅಲ್ಲ, ಅವನು ಡ್ರಗ್ ಬಾಸ್ ಅವನು. ನಿಮ್ಮ ಕೈಯಲ್ಲಿ ಆ ಡ್ರಗ್ ದಂಧೆ ಮಾಡಿಸ್ತಾರೋ ಅವನು. ಆ ಅಲ್ಲ, ನಿಮ್ಮ ಯೋಗ್ಯತೆಗಳು ಬಿಡಿ ಬಿಡಿಯಾಗಿ ಬಿಚ್ಚಿಡ್ಬೇಕನ್ರಲ್ಲಿ, ಬಿಚ್ಚಿಡ್ಬೇಕಾ? ಹಾಯ್ ಹಾಯ್ ಹಾಯ್. ಇವನು ದರ್ಶನ್ ಫ್ಯಾನ್ಗಳು ಮಾಧ್ಯಮದ ಮೇಲೆ ಎರಗುತ್ತಾರೆ, ಸಿಕ್ಕ ಸಿಕ್ಕದವ್ರಿಗೆಲ್ಲ ಟ್ರೋಲಿಂಗ್ ಮಾಡ್ತಾರೆ. ನೆನ್ನೆ ಅವನು ಪ್ರಥಮ್, ಆ ಬಿಗ್ ಬಾಸ್ ಅಲ್ಲಿರೋ ಪ್ರಥಮ್ ಎಲ್ಲೋ ಹೋಗಿ ಕೂತ್ಕೊಂಡಿದ್ರೆ ಊಟಕ್ಕೆ ಡಿ ಬಾಸ್ ಅಂತೆ. ಅವನ್ ಅವನ್ ಬಾಸ್ಗೆ ನನ್ನ ಹೇಳ್ದಲ್ಲ, ಬೂಟ್ ಸೈಜ್ ಹನ್ನೊಂದು. ಮಕ್ಕಳ, ನಿಮ್ಗೆ ಇನ್ನ ಪೊಲೀಸವ್ರ ಲಾಠಿ ಬೂಟೇಟ್ ನೋಡಿಲ್ಲ ನಿಮ್ಗೆ. ಪೊಲೀಸವ್ರ ಲಾಠಿ ಬೂಟೇಟು ಆ ರುಚಿ ತೋರಿಸಿದ್ರೆ ನಿಮ್ಗೆ. ಆಮೇಲೆ ಡಿ ಬಾಸ್ ಅಲ್ಲ, ಲಾಠಿ ಬಾಸ್ ಅನ್ಬೇಕು ಅವಾಗ. ಪೊಲೀಸರು ಲಾಠಿ ರಪ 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 ಅಂತ ಬೀಳ್ತಾ ಇದ್ರೆ ಅಯ್ಯೋ ಅಪ್ಪ ಅಯ್ಯೋ ಅಪ್ಪ ಅಂತ ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿ ಕೊಡ್ತಾರೆ ಪೊಲೀಸರು. ತಗೋ ತಿನ್ನೋ, ಆಮೇಲೆ ತಿನ್ನೋ, ಇನ್ನೋ ತಿನ್ನೋ. ಊಟ ಆಯ್ತು, ಊಟ ಆಯ್ತು. ಹಾ ಲೇ, ಹ. ಗೂಂಡಾ ರಾಜ್ಯನೇನಿದ ಲೇ? ಪೊಲೀಸ್ ರಾಜ್ಯ. ಅದೇ ಪೊಲೀಸರು ಮೊನ್ನೆ ಹೇಳಿದ್ನಲ್ಲ, ಮೊನ್ನೆ ರೂಪಿಸಿದೀನಿ. ಕೊಡಗೇಳಿ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಆಗೋಯ್ತು, ಹನ್ನೊಂದು ಎಫ್ ಐ ಆರ್ಗಳಾಗಿದೆ. ಹನ್ನೊಂದು ಎಫ್ ಐ ಆರ್ ಹಾಕೊಂಡು ರೂಪಿಸಿದೀನಿ ನಿಮ್ಮನ್ನ. ಹಾ, ಈಗ ಅವನ ಪ್ರಥಮ ವಿಚಾರಕ್ಕೆ ಹೋಗಿದ್ದೀರಾ? ನಾನ್ ರೂಪಿಸ್ತೀನಿ ಇವಾಗ. ಯಾ ನಿಮ್ ಲೇ, ನಿಮ್ಮ ಗಾನ ಲಾಠಿ ಏಟು ಬೂಟ್ ಏಟು ಕೊಡ್ಸಿಲ್ಲ ನಿಮ್ಗೆ. ಆ ಕಾನೂನು ರುಚಿ ತೋರ್ಸಿಲ್ಲ. ಆ ಏನ ಏನ್ ಅನ್ಕೊಂಡಿದ್ದೀರಾ ನೀವು ಲೇ? ಈ ಕೋತಿ ಆಟ, ಈ ಚಮಚ ಆಟ, ಆ ನೋಡಕ್ ಚೆನ್ನಾಗಿರ್ತದಷ್ಟೇ. ಬೂಟ್ ಸೈಜು ಹನ್ನೊಂದು, ನನ್ನ ಬೂಟ್ ಸೈಜು ಹನ್ನೊಂದು, ಬೂಟ್ ಸೈಜ್ ಹನ್ನೊಂದು. ರುಚಿ ನೋಡ್ಬೇಕಾ? ಬೂಟ್ ಸೈಜ್ದು ನೋಡ್ಬೇಕೇನ್ರಲ್ಲಿ? ಯಾವನವನು ಯಾವ್ದೋ ಆಂಧ್ರ ಮೂಲದವನು ಏನೋ ಇಲ್ಲಿ ಹೊಟ್ಟೆ ಪಾಡಿಗೆ ಫಿಲಮ್ ಮಾಡಿದ್ರೆ ಏನು ಅವನ್ ತಲೆ ಮೇಲೆ ಇಟ್ಕೊಂಡು ನೀವು ಏನ್ ಗೂಂಡಾಯಿಸಮ್ ಮಾಡ್ತೀರೇನಲ್ಲಿ? ಹಾ, ಹೇಳದ್ನಲ್ಲ, ನನ್ನ ಬೂಟ್ ಸೈಜು ಲೆವೆನ್, ಪೊಲೀಸವ್ರ ಲಾಠಿ ಸೈಜು ಒಂದು ಮೀಟ್ರು. ಎರಡು ಮೈ ಮೇಲೆ ಬಿದ್ರೆ ಬರ್ತೈತೆ. ಆ ಹುಟ್ಟಿದ ದೇವ್ರ ನಾಪ್ಕ. ಎಚ್ಚರವಾಗಿರಲಿ, ಎಚ್ಚರವಾಗಿರಿ. ಎಚ್ಚರ ತಪ್ಪಿದ್ರೆ ಪರಪ್ಪನಗ್ರಹ ತೋರಿಸ್ಬಿಡ್ತೀನಿ ಹೇಳ ನಿನ್ನ. ಅವ್ನ್ ಪ್ರಥಮ್ ಇನ್ನ ಫೋನ್ ಮಾಡಿಲ್ಲ. ನಾನ್ ನಾನ್ ಫೈಲ್ ಮಾಡಿಸ್ತೀನಿ ಕಂಪ್ಲೇಂಟ್ ಈಗ ಅವನ ಕೈಲಿ ನಾನ್ ಫೈಲ್ ಮಾಡಿಸ್ತೀನಿ. ನಿಮ್ಮ ಗಾನ ಲಾಠಿ ಏಟು ಬೂಟಿನ ಏಟು ಕೊಟ್ಟಿಲ್ಲ, ನನ್ನ ಹೆಸರು ಹೇಳ್ತೀನಲ್ಲ, ಜಗದೀಶ್ ಅಲ್ಲ, ನಾನೊಬ್ಬ ವಕೀಲ್ ಸಾಬೆ ಅಲ್ಲ. ಹೇಳ ನಿನ್ನ ಏನ್ ಹೇಳ್ದಲ್ಲ, ನನ್ನ ಎಕ್ಕಡದ ಸೈಜು ಬೂಟ್ ಸೈಜು ಹನ್ನೊಂದು, ಹನ್ನೊಂದು ಲೆವೆನ್ ಸೈಜ್ ರುಚಿ ತೋರಿಸ್ತೀನಿ. ಆಮೇಲೆ ಆಮೇಲೆ ಪೊಲೀಸ್ ಲಾಠಿ ರುಚಿ ತೋರಿಸ್ತೀನಿ ನಿಮ್ಗೆ. ನಿಮ್ಗೆ ಒಂದು ಸತಿ ರುಬ್ಬಿಸ್ತೀನಿ ಇರೋ. A day is not far. ನಿಮಗೆ ರುಬ್ಸೋ ಅಂತ ದಿನ ತುಂಬಾ ಹತ್ರದಲ್ಲಿದೆ, ರುಬ್ಬಿಸ್ತೀನಿ ನಿಮ್ಗೆ. ನೀವೇನೋ ಅನ್ಕೊಂಬಿಟ್ಟಿದ್ರಲ್ಲಿ.
ಆ ಏನ್ ಗೂಂಡಾ ರಾಜ್ಯ ಅನ್ಕೊಂಡ್ಬಿಟ್ಟಿದ್ದೀರಾ? ನೀವೇನ್ ಗೂಂಡಾಗಳೇನಾ? ಸಿಕ್ ಸಿಕ್ಕ ಕಡೆ ಗೂಂಡಾಗಳು ನೋಡ್ಕೊಂಡು ಸುಮ್ಮನೆ ಇರಕ್ಕೆ ನೀವು? ಪೊಲೀಸ್ ಏನ್ ಮಾಡ್ತಾ ಇದೆ? ಜುಡಿಕ್ಷನ್ ಪೊಲೀಸು ಜುಡಿಕ್ಷನ್ ಪೊಲೀಸ್ ಏನ್ ಮಾಡ್ತಾ ಇದೆ? ಗೂಂಡಾಗಳನ್ನ ಬೆಳೆಸ್ತಾ ಇದೆಯಾ? ರಾ- ರಾ- ರಾಜ್ಯ ಸರ್ಕಾರ ಸರ್ಕಾರ ಇದೆಯಾ? ಸತ್ತೋಗ್ಬಿಟ್ಟಿದ್ಯಾ? ಈ ಈ ಗೂಂಡಾ ಈ ಗೂಂಡಾ ದರ್ಶನ ಶಿಷ್ಯಂದ್ರು ಒಬ್ಬ Bigg Boss Bigg Boss I think ಇವ್ರ ಮೇಲೆ ಎರಗ್ತಾನೆ ಅಂತಂದ್ರೆ ಪೊಲೀಸರು ಹೆಂಗ್ ಸುಮ್ನೆ ಇದ್ದೀರಾ? ಈ ಗೂಂಡಾಗಳನ್ನ ಯಾಕೆ ನೀವು ಮುಟ್ಟಿಲ್ಲ? ಈ ಗೂಂಡಾಗಳ ಮೇಲೆ ಯಾಕೆ ಎಫ್ ಐ ಆರ್ ಮಾಡಿಲ್ಲ? ಯಾಕೆ ಮಾಡ್ತಾರೆ ಎಫ್ ಐ ಆರ್ ಪೊಲೀಸರು? ಎಸ್ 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 ನೀವು ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀರಾ? ಎಸ್, ಮಾತುಕತೆ ಆಗಿದೆ. ವೆರಿ ಶಾರ್ಟ್ಲಿ ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀವಿ. Yes, I am going to Hindi Bigg Boss. Hindi Bigg Boss ಅಲ್ಲ, Bollywood Bigg Boss. Bollywood Bigg ಬಾಸ್ಗೆ ಕಾಲ್ ಆಗಿದೆ, ಇನ್ವಿಟೇಷನ್ ಬಂದಿದೆ. I think from Monday, if I am not wrong, yeah, ಆಗುತ್ತೆ ಅಂತ ನಮಗೆ ಅಮ್ಮ ಬಾಲಿವುಡ್ ಬಾಲಿ ಬಾಲಿವುಡ್ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಎಸ್, ಅದು ಸಾಕಾರ ಆಗೋ ಥರ ಕಾಣಿಸ್ತಾ ಇದೆ. ಆ, ಕ- ಕ- ಕರ್ನಾಟಕದಿಂದ ಹೋಗಿರುವ ಕನ್ನಡಿಗತಿ ಕನ್ನಡ ಕನ್ನಡಿತಿ ಆ, ಐಶ್ವರ್ಯ ರೈ ಆಗಿರ್ಬೋದು, ತದನಂತರ ಶಿಲ್ಪಾ ಶೆಟ್ಟಿ ಆಗಿರ್ಬೋದು, ಆಮೇಲೆ ನಮ್ಮ I think Radhika Mandanna ಅಥವಾ ರ- ರಶ್ಮಿಕಾ ಮಂದಣ್ಣ, ಸಾರಿ, ರಶ್ಮಿಕಾ ಮಂದಣ್ಣ ಆಗಿರ್ಬೋದು. ಆ, ಈಗ I think Sudeep sir ಕೂಡ I think he has entered Bollywood. So Bollywood ಅನ್ನ ಆ, ಸಾಕಷ್ಟು ಜನ ಎಂಟ್ರಿ ಆಗಿದ್ದಾರೆ. ಐಶ್ವರ್ಯ, ಆ, ಶಿಲ್ಪಾ ಶೆಟ್ಟಿ, ಅಫ್ಕೋರ್ಸ್ ಪ್ರಕಾಶ್ ರಾಜು, ಸುದೀಪ್ ಸರ್, ರಶ್ಮಿಕಾ ಮಂದಣ್ಣ. ಈಗ ನಮಗೂ ಒಂದು ರೆಡ್ ಕಾರ್ಪೆಟ್ ಹಾಕಿದ್ದಾರೆ. ನಾವು ಕೂಡ ಬಾಲಿವುಡ್ ಅಲ್ಲಿ ಮಿಂಚಕ್ಕೆ ಹೋಗ್ತಾ ಇದೀವಿ. ಬಾಲಿವುಡ್ ಬಿಗ್ ಬಾಸ್ ಅಲ್ಲಿ ಎಂಟ್ರಿ ಆಗ್ತಾ ಇದೆ. ಎಲ್ಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. Thank you, thank you, thank you. ನಿಮ್ಮೆಲ್ಲರ ಆ, ಆಶೀರ್ವಾದ, ನಿಮ್ಮೆಲ್ಲರ ಕಂಗ್ರ್ಯಾಚುಲೇಷನ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಅಂತ ಈ ಮೂಲಕ ಹೇಳುತ್ತಾ, ಆ, ಎಲ್ಲೇ ಇರು, ಹೇಗೆ ಇರು, ನೀನು ಕನ್ನಡವಾಗಿರು. ನಾನು ಎಲ್ಲೇ ಇದ್ರು, ಹೇಗೆ ಇದ್ರು, ನನ್ನ ಹೇಳ್ತಾ ಇದ್ದೀನ, ನಮ್ಮನ್ನ ನನ್ನನ್ನು ಆಕಾಶದ ಎತ್ತರಕ್ಕೆ ನಮ್ಮ ಕನ್ನಡಿಗರು ಬೆಳೆಸಿದ್ದೀರಾ. ಆ ಋಣ ನಾವು ಯಾವಾಗಲೂ. Thank you, thank you, thank you, thank you. Bollywood ಅಲ್ಲಿ ನಿಮ್ಮ ಜಗ್ಗು ದಾದಾ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಮ್ಮ ಜಗ್ಗು ದಾದಾ ಬಾಲಿವುಡ್ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಮ್ಮ ಆಶೀರ್ವಾದದಿಂದ ಎಲ್ಲ ಸಾಕಾರ ಆಗಲಿ ಅಂತ ಹೇಳುತ್ತಾ thank you, thank you. ನಾನು ಅದನ್ನು ಹೇಳದೆ ಮರ್ತೋಗ್ಬಿಟ್ಟೆ. Waiting to see you at Bigg Boss Bollywood. Thank you, thank you. ಬಾಲಿವುಡ್ನ big boss ಅಲ್ಲಿ ನಾವೆಲ್ಲ ಇರ್ತಾ ಇದ್ದೀವಿ. नहीं, मुझे हिंदी हिंदी एकदम बराबर है, you know Hindi बात करने के लिए आता है. ಅಂಡ್ ನನ್ಗೆ ಯಾಕೆ ಹಿಂದಿ ಬರುತ್ತೆ ಅಂತಂದ್ರೆ ನಾನು ಎನ್ ಸಿ ಸಿನಲ್ಲಿದ್ದೆ, ಪ್ಲಸ್ ನನ್ನ ವೈಫು she is A Gujarati. ಹಂಗಾಗಿ ನಾನು ಆಕೆ ಹತ್ರ ಹಿಂದಿನೇ ಮಾತಾಡ್ತೀನಿ, ಹಿಂದಿ ಮತ್ತು ಇಂಗ್ಲೀಷ್ ಮಾತಾಡ್ತಾ ಇದ್ದೆ. And I am very fluent with Hindi also. And thank you, thank you. ಈ ಒಂದು ಈ ಒಂದು ಹಿಂದಿಯ ಬಿಗ್ ಬಾಸ್ಗೆ ಎಂಟ್ರಿಯನ್ನ ಒಬ್ಬ ಕನ್ನಡಿಗ ತಗೊಳ್ತಾ ಇರೋದು ತುಂಬಾ ಹೆಮ್ಮೆಯ ವಿಚಾರ. ಅಂಡ್ thanks a lot ವಿಚಾರ ತಿಳಿಸುತ್ತಾ, ದರ್ಶನ್ ಬಗ್ಗೆ ಮಾತಾಡಿದ್ರೆ ಶೆಡ್ರು ಚಿನ್ನ. ಹ, ಆ ಶೆಡ್ ಅಂತ ಬೆಜ್ಜಾ ನೋಡಿದ್ವಿ ಬಿಡಲಿ. ನನ್ನ ನನ್ನ ಎಕಡ ನನ್ನ ಎಕಡ ಆ ಶೆಡ್ಡು, ನನ್ನ ಎಕಡ ಆ ಶೆಡ್ಡು ಲೇ. ಅವನು ಅವನ ಅವನ ಓನರ್ ಜಯಣ್ಣು ಗೊತ್ತು ಬಿಡ, ಅವನ ಅವನ ಹಿಸ್ಟ್ರಿನೂ ಗೊತ್ತು. ಇವನು ದರ್ಶನ್ ಶೆಡ್ ನೋಡವನೆ, ಆ ಶೆಡ್ ಓನರ್ದು ಅದ್ ಇತಿಹಾಸನೂ ನನ್ಗೆ ಗೊತ್ತೈತೆ. ಏನು ಆ, ಏನು ಅವ್ನ ಜಯಣ್ಣದ ಇತಿಹಾಸ ಗೊತ್ತಿಲ್ಲ, ಎಲ್ಲ ಗೊತ್ತೈತಲೇ. ಲೇ ಲೇ ಪರೋಡಿಗಳ, ಸ್ಟೇಟ್ ಅಲ್ಲಿ ಫಸ್ಟ್ ಡಾನು ಕೊಡಗೇಳಿಂದ ಕೊಟ್ಟಿದ್ದು, ಕೊಡಗೇಳಿ ಮುನೇಗೌಡ ಅಂತ. ಇಡೀ ಸ್ಟೇಟ್ಗೆ ಫಸ್ಟ್ ಡಾನು ಕೊಡಗೇಳಿ ಮುನೇಗೌಡ ಅಂತ. ಅವನ ಶಿಷ್ಯ ಅಂದ್ರೆ ಕೊತ್ವಾಲು, ಇವನು ಯಾರ್ಕೋಲ್ಲ, ಅವ್ನು ಸತ್ತೋದ್ನಲ್ಲ, ಅವನೆಲ್ಲ ನಮ್ಮ ನಮ್ಮ ಕೊಡಗೇಳಿ ಮುನೇಗೌಡ ಅವನೇ. ನಮ್ಮ ಕೊಡಗೇಳಿ ಮುನೇಗೌಡರು first don, first don ಇನ್ನ ಇಡೀ ಕರ್ನಾಟಕ ಸ್ಟೇಟಲ್ಲಿ. ಸಾವಿರದ ಎಂಟು ಒಂಬೈನೂರ ಒಂಬೈನೂರ ಎಂಬತ್ತೆಂಟರಲ್ಲಿ the first don in in Karnataka Kodigeli Munegowda ಅಂತ. ಲೇ, ಆಗಿನ ಕಾಲದಲ್ಲಿ ಡಾನ್ ಕಣ ನಮ್ಮೂರಲ್ಲಿ. ಇವನ್ ಯಾವನ ಆಂಧ್ರದಿಂದ ಬಂದು ನಮ್ಮ ಲೇ, ಅವನ ಅವನ್ ಜಯಣ್ಣ ಇತಿಹಾಸನೂ ಗೊತ್ತು, ಅವನ ಅವ್ರ ಅವ್ರ ಇನ್ ಬ್ಯಾಕ್ ಗ್ರೌಂಡು ಗೊತ್ತು, ಅವನ್ ಕಿತ್ತೋಗಿರೋ ವಿನಯ್ದು ಬ್ಯಾಕ್ ಗ್ರೌಂಡ್ ಗೊತ್ತು. ಫ್ಯೂಚರ್ ಸಿ ಎಂ ಕ್ಯಾಂಡಿಡೇಟ್ ಅಲ್ಲಿ ಒಬ್ಬೊಬ್ಬನ ಇತಿಹಾಸ ಮಾಡ್ಕೊಂಡೆ ನಾನು ಆಟ ಆಡ್ತಾ ಇರೋದು. ನೀವೇನು ಅನ್ಕೊಂಡಿದ್ದೀರಾ? ಶೆಡ್ಡ, ಆ ಶೆಡ್ಗಳನ್ನ ಎತ್ತಿಸ್ತೀನಿ. ಅವನು ಜಯಣ್ ಅವನು ಜಯ ಜಯಣ್ಣ ಗೊತ್ತು ನಾವೇನು ಅಂತ. ಹೆಚ್ಚಾಗಿ ಮಾತಾಡಕ್ ಹೋಗ್ಬೇಡ. ಅಲ್ಲ ಲೇ, ಆರ್ ಆರ್ ನಗರದ ಎಂ ಎಲ್ ಎ ಬಿಟ್ಟಿಲ್ಲ ನಾನು. ಲೇ, ಶೆಡ್ಡಲ್ಲಿ ಮರ್ಡರ್ ಮಾಡಕ್ಕೂ ಹದಿನೇಳು ಜನ ಬೇಕು. ಅದೇನೋ ಶೆಡ್ ಹೇಳ್ಕೊಂತೀರಾ ನೀವು? ನಿಮ್ಮನ್ನ ನೇಣಿಗೆ ಹಾಕ್ಸ್ತೀನಿ ನಾನು. ಅವನ ದರ್ಶನ್ಗೆ ಕನ್ವಿಕ್ಷನ್ ಕೊಡ್ಸಿಲ್ಲ ಬೇರೆ ನನ್ನ ಮಕ್ಕಳ. ಶೆಡ್ಡ ಹೋಗು ಶೆಡ್ ಹತ್ರಕ್ಕೆ ಇವಾಗ ಇಕ್ಕತಾರೆ ಹಿಂದ್ಗಡೆಯಿಂದ ಪೊಲೀಸರು. ಲೇ, ನಿಮ್ಮಂತ ಗಲೀಜ್ ನನ್ನ ಮಕ್ಕಳನ್ನ ಎಷ್ಟು ಜನ ನೋಡಿಲ್ಲ ನಾವು. ಹಾ, ಏನ್ ನೀವೇನ್ ಡಾ ಅವನು ಡಾನ, ಕಿತ್ತೋಗಿರೋ ಡಾನ ಮಲ್ಗವನೆ ಆಸ್ಪತ್ರೆನಾಗ. ಅವನೊಬ್ಬ ಕಿತ್ತೋದನು, ನೀವು ಕಿತ್ತೋದನ ಕಿತ್ತೋದನ್ ಶಿಷ್ಯಂದ್ರು. ಡಿ ಬಾಸ್ ಅಲ್ಲ ಲೇ, ಡ್ರಗ್ ಬಾಸ್ ಅವನು. ಮಕ್ಕಳ ಎಚ್ಚರವಾಗಿರ್ರಿ. ಯಾವನ ಹತ್ರ ನಾವೇನ್ ತಿನ್ಬೇಕಾಗಿಲ್ಲ, ಅರ್ಥ ಆಯ್ತಾ? ಡಿ ಬಾಸ್ ಗಿ ಬಾಸ್ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆದರ್ಸಕ್ ಮಾಡ್ಕ ಅಂತ ಹೇಳೋ ನನ್ನ ಅದನ್ನು ವಾಚ್ ಮಾಡ್ತಾ ಇದೀವಿ. ಯಾರ್ಯಾರಿಗೆ ಎದಕ್ಕೆ ಎಲ್ಲೆಲ್ಲಿ ಬೆದರಿಕೆ ಹಾಕವನೆ, ಎಲ್ಲೆಲ್ಲಿ ಟ್ರಿಪ್ ಹಾಕವನೆ, ಯಾವ ಯಾವ ಹುಡುಗಿಗಳಿಗೆ ಕಾಟ ಕೊಟ್ಟವನೆ, ಎಲ್ಲೆಲ್ಲಿ ಇವನು ಅವತಾರಗಳಾಡವನೆ, ಮನೆ ಬಿಟ್ಟು ಪಕ್ಕದ ಮನೆಗೆ ಯಾಕೆ ಹೋಗ್ತಾನೆ, ಸ್ಟಾರ್ ಹೋಟ್ಲಲ್ಲಿ ಬೆಳಿಗ್ಗೆ ಹೊತ್ತು ರಾತ್ರಿ ಹೊತ್ತಲ್ಲಿ ಶೆಡ್ಡು ಎಲ್ಲ ಗೊತ್ತೈತೆ ನಮ್ಗೆ. ಇವನು ಯೋಗ್ಯತೆ ಗೊತ್ತಿಲ್ಲ ನನಗೆ. ಜಾಂಡನ್ ತಗೊಂಬಂದು ಏಳ್ ಕಣಕ್ಕೆ ಫೈವ್ ಸ್ಟಾರ್ ಬಾಳ್ ಮಾತ್ರ ಇವಂದು, ಫುಟ್ಪಾತ್ ಸ್ಟಾರ್ ಇವಂದು. ಇವನ್ ಶಿಷ್ಯಂದ್ರ ಅವ್ರೆ ಲೇ ಶೆಡ್ಡ ಲೇ, ನಾವು ನೋಡ್ದಿರೋದೇನ ಲೇ, ನಾವು ನೋಡ್ದಿರೋದ ಫುಟ್ಪಾತ್ ಇಂದ ವಿಧಾನಸೌಧ ನೋಡಿದೀನಿ, ನಾನ್ ನೋಡ್ದಿರೋದೇನ ಲೇ. ನಿನ್ನ ಆ ಪ್ರಥಮ್ ಹತ್ರ ಮಾಡಿದ್ರಲ್ಲ ಎಫ್ ಆರ್ ನಾನ್ ಮಾಡಿಸ್ತೀನಿ. Thank you. ಯಾವನೇ ಆಗಿರ್ಲಿ ಕರ್ನಾಟಕದಲ್ಲಿ ಗೂಂಡಾಯಿಸಮ್ ಮಾಡಿದ್ರೆ ಜೈಲೇ ಗತಿ. ಅವನ್ ದರ್ಶನ್ ಆದ್ರೂ ಅಷ್ಟೇ, ಅವನ್ ಶಿಷ್ಯಂದ್ರ ಆದ್ರೂ ಅಷ್ಟೇ. ಏಯ್ ನೀವೇನ್ ಸೆಡೆಗಳೇನೋ ನೀವ? ನಾನು ಇನ್ನ ನ್ಯೂಸ್ ಏಟೀನ್ ಮೇಲೆ ಅಟ್ಯಾಕ್ ಮಾಡೋದು, ಅವನು ಬಿಗ್ ಬಾಸ್ ಪ್ರಥಮ್ ಮೇಲೆ ಅಟ್ಯಾಕ್ ಮಾಡಿದ, ಅವನ ದರ್ಶನ್ಗೆ ಮತ್ತೆ ಜೈಲ್ಗೆ ಹಾಕ್ಸಿಲ್ಲ ನೋಡ್ರಿ. ನಿಮ್ಗಿದೆ ರಿಟರ್ನ್ ಗಿಫ್ಟು, ಅವನು ಮತ್ತೆ ಜೈಲಿಗೆ ಕಳಿಸ್ತೀವಿ. ಏನೋ ಏನೋ ಲೆವೆನ್ ಸೈಜ್ ಬೂಟ್ ಹಾಕ ನಿಮ್ಮ ಯೋಗ್ಯತೆಗೆ ಗೂಂಡಾಗಳ. ನೀವೇನೋ ಅನ್ಕೊಂಡ್ಬಿಟ್ಟಿದ್ರ, ಸಿಕ್ಕಲ್ಲ ಅನ್ಕೊಂಡಿದ್ದೀರಾ? ಪೊಲೀಸರ ಕೈಲಿ ನಾನು ಹುಡುಕ್ತೀನಿ, ನಿಮ್ಮನ್ನ ಎತ್ತಾಕ್ಸ್ಕೊಂಡ್ ಬಂದಿಲ್ಲ, ಬಳೆ ಹಾಕ್ಸ್ಕೊಂಡು ಬೇಡಿ ಹಾಕ್ಸ್ಕೊಂಡು ಎತ್ತಾಕ್ಸ್ಕೊಂಡ್ ಬರ್ತೀನಿ. ಪ್ರಥಮ್ ಕೇಸು, ಓಕೆ, ಜಸ್ಟ್ ವೇಟ್. ಅವ್ನ್ ಫೋನ್ ರಿಸೀವ್ ಮಾಡ್ಲಿ, ಅವ್ನ್ ಫೋನ್ ರಿಸೀವ್ ಮಾಡ್ಲಿ. ಪ್ರಥಮ ನಿಮ್ಮ ಗಾನ ನಾನು ಬೇಡಿ ಹಾಕ್ಸ್ಕೊಂಡು ಪೊಲೀಸರಿಗೆ ಎತ್ತಾಕ್ಸ್ಕೊಂಡ್ ಬಂದಿಲ್ಲ ನೋಡೋಣ. ಅವ್ನು ನಿಮ್ ಡಿ ಬಾಸ್ ಹೆಂಗ್ ಬಿಡಿಸ್ತೋ ನೋಡ್ತೀನಿ. ಅವನೇ ಜೈಲಾಗ ಅವನೇ ಅವನೇ ಜೈಲು, ಅವನೇ ಆಸ್ಪತ್ರೆ. ನಿಮ್ಮ ಯೋಗ್ಯತೆಗೆ ಎಲ್ ಬಿಡಿಸ್ತಾನೆ? ಅಲೇ ಬೇಲೆ ಕಾಸು ಅನ್ಸ್ಕೊಟ್ರಲ್ಲೇ ಶೆಡ್, ಏ ಶೆಡ್ ಸೆಕ್ಯೂರಿಟಿಗಳ ನಿನ್ನ ಮಕ್ಕಳ ಹೋಟ್ಲ್ ತಿಂತಾ ಇದ್ರೆ ಡಿ ಬಾಸ್ ಹೇಳ್ಬೇಕಲ್ಲ. ಯಾವ ಡಿ ಬಾಸ? ಡ್ರಗ್ ಬಾಸ್ ಅವನು. ನಿಮ್ಮ ಗಾನ ನಾನು ಬೇಡಿ ಹಾಕ್ಸಿಲ್ಲ. ಇವ ಇವತ್ತು ಅವ್ನ್ ಪ್ರಥಮ್ ಫೋನ್ ಎತ್ಲಿ, ಅವನ್ ಕೈಲಿ ಏನೋ ಕಂಪ್ಲೇಂಟ್ ಲಾಡ್ಜ್ ಮಾಡಿಸಿ ನಿಮಗ್ ಗಾನ ನಾನು ಲಾಟಿನಲ್ಲಿ ಒಡ್ಸಿ ಬೇಡಿ ಹಾಕೊಂಡು ಎತ್ಕೊಂಡ್ ಬಂದಿಲ್ಲ. ನಾನು ಕೂಡ ವಕೀಲ್ ಸಾಬಲ್ಲ ಕಣಲಿ, ನಾನು ವಕೀಲ್ ಸಾಬಲ್ಲ. ಅಳ ನಿನ್ನ boot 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 eleven size ಲಾಟಿ ಒಂದು ಮೀಟರ್ ಇರ್ತದೆ ಪೊಲೀಸವ್ರದ್ದು, ಒಂದು ಮೀಟರ್ ಲಾಟಿ ಬಿಟ್ರೆ ನನ್ನ ಮಗ ಏಯ್ ಅಪ್ಪ ಅಮ್ಮ ಜ್ಞಾಪಕ ಬರ್ಬೇಕು ನಿಮ್ಗೆ. ಹಂಗೆ ನಾನು ನಾನು ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಪೊಲೀಸರ ಕೈಲಿ, ಬೇಡಿ ಹಾಕ್ಸ್ಕೊಂಡು ಎತ್ತಾಕೊಂಡ್ ಬಂದ್ರೆ ಎತ್ತಾಕೊಂಡ್ ಬಂದಿಲ್ಲ ಅಂತಂದ್ರೆ ನಾನು ವಕೀಲ್ ಸಾಬೆ ಅಲ್ಲ ಕಣ. ಅವನು ಅವ್ನ ಕಂಪ್ಲೇಂಟ್ ಅವ್ನು ಕೊಡಂಗಾಗ್ಲಿ. ನಿಮ್ಮ ಗಾನ ನಾನು ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಪೊಲೀಸವ್ರ ಕೈಯಲ್ಲಿ, ನನ್ನ ಹೆಸರು ವಕೀಲ್ ಸಾಬಲ್ಲ. Get ready, get ready to Parappana Agrahara. Okay, ನೀವೇನು ಅನ್ಕೊಂಡ್ಬಿಟ್ಟಿದ್ರಲ್ಲ? ಎಚ್ಚರವಾಗಿರಿ. ನನ್ನ ಬೂಟ್ ಸೈಜು ಲೆವೆನ್.